ಬೀಜ ಸಂರಕ್ಷಣೆ ಪ್ರಮುಖವಾದ ಕೆಲಸ ಹೇಗೆ ಅಂದರೆ, ನಮ್ಮ ಪೂರ್ವಜರು ಹತ್ತಾರು ಸಾವಿರ ವರ್ಷಗಳಿಂದ ಆ ಬೀಜಗಳನ್ನು ಸಂಗ್ರಹಿಸಿ ನಮಗೋಸ್ಕರ ಇಟ್ಟಿದ್ದಾರೆ. ಒಂದೊಂದು ಬೀಜಕ್ಕೂ ಕೂಡ ಒಂದೊಂದು ರೋಗವನ್ನು ವಾಸಿ ಮಾಡ್ತಕ್ಕಂಥ ಶಕ್ತಿ ಇದೆ. ಯಾವುದೇ ರಾಸಾಯನಿಕ ಕೇಳಲ್ಲ, ಯಾವುದೇ ವಿಷ ಕೇಳಲ್ಲ. ನಮ್ಮ ಹವಾಗುಣಕ್ಕೆ ಹೊಂದ್ಕೊಂಡು ಬೆಳೀತಕ್ಕಂಥದ್ದು ಅದ್ರ ಕೆಲಸ. ನಾವು ಬೀಜದ ಸ್ವಾತಂತ್ರ್ಯವನ್ನು ಉಳಿಸ್ಕೋಬೇಕು, ಇನ್ನೊಬ್ಬರ ಹತ್ರ ಬೀಜಕ್ಕೋಸ್ಕರ ಗುಲಾಮರಾಗಿ ಹೋಗಬಾರ್ದು. ಸಾವಿರದ ಒಂಬೈನೂರ ಎಂಬತ್ತೈದರವರೆಗೆ ಪ್ರತಿ ಹಳ್ಳಿನಲ್ಲೂ ಕೂಡ ಇನ್ನೂರೈವತ್ತರಿಂದ ಮುನ್ನೂರು ಬೀಜಗಳಿದ್ದು, ಯಾವಾಗ ಕಂಪನಿಗಳು ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಕಾಲಿಟ್ಟು ಯಾವ ಹಳ್ಳಿನಲ್ಲೂ ಕೂಡ ನಮ್ಮ ಸ್ಥಳೀಯ ಬೀಜಗಳಿಲ್ಲ. ನಾವು ಕಂಡದನ್ನು ನಮ್ಮ ಮಕ್ಕಳುಗಳಿಗೆ ತೋರ್ಸೋಕ್ಕಾಗ್ತಾ ಇಲ್ಲ. ನಮ್ಮ ಪೂ ಪೂರ್ವಜರು ನಮಗೋಸ್ಕರ ಇಟ್ಟಿದ್ರು. ಆ ಬೀಜಗಳಲ್ಲಿ ತನ್ನದೇ ಆದ ಒಂದು ಅಂಕುರ ಶಕ್ತಿ ಇದೆ, ಔಷಧಿಯ ಶಕ್ತಿ ಇದೆ, ಅದರಲ್ಲಿ ಒಂದು ಸಂಸ್ಕೃತಿ ಇದೆ. ಆ ಸಂಸ್ಕೃತಿಯನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ಕಂಪನಿಗಳ ಪ್ರಚಾರಕ್ಕೆ ಜಾಸ್ತಿ ಬೆಳಿಬೇಕು, ಜಾಸ್ತಿ ಶ್ರೀಮಂತನಾಗಬೇಕು ಅನ್ನೋ ದುರಾಸೆಯಿಂದ ಅವ್ರು ಕೊಟ್ಟಂಥ ಏನು ವಿಷದ ಬೀಜಗಳು, ರಾಸಾಯನಿಕಗಳ ಸಿಂಪಡಣೆ, ಸಾಲದ ಹೊರೆ, ಏನು ಆರ್ಥಿಕ ನೀತಿ ಇದೆ ನಮ್ಮಲ್ಲಿ, ಆ ಆರ್ಥಿಕ ನೀತಿಯ ಉದಾರೀಕರಣದಿಂದ ರೈತ ಸಾಯ್ತಾ ಇದ್ದಾನೆ, ಸ್ವಂತ ತಿಳುವಳಿಕೆ ಇಲ್ಲದೆ. ಈಗ ನಾವು ಪ್ರತಿಯೊಬ್ಬರೂ ಕೂಡ ಬೀಜ ಸ್ವಾತಂತ್ರ್ಯವನ್ನು ಅವಲಂಬಿಸ್ಕೊಂಡು ನಾವು ಮೊದಲಾಗಿ ನಮ್ಮ ಬೀಜಗಳನ್ನು ಉಳಿಸ್ತಾ ಇದ್ದೀವಿ. ಈ ಸಾರಿ ನನ್ನ ಹತ್ರ ಒಂದು ನೂರು ಜನ ಬಿತ್ತನೆ ಬೀಜ ತಗೊಂಡೋಗಿದ್ದಾರೆ. ಆ ಬೀಜಗಳಿದೆಯಲ್ಲ, ನಾವು ಅದನ್ನು ಹಣಕ್ಕೆ ಬೇಕಾದರೂ ಕೊಡ್ತೀವಿ. ಆ ಬೀಜವನ್ನು ಬೀಜದಷ್ಟೇ ಬೀಜ ಮತ್ತೆ ವಾಪಸ್ ತಂದು ಕೊಡಿ ಅಂತ ಕೊಡ್ತಾ ಇದ್ದೀವಿ. ಬೀಜನೂ ಕೂಡ ಹಂಚಿಕೆ ಮಾಡ್ತಾ ಇದ್ದೀವಿ. ಅವ್ರಿಗೆ ತಿಳುವಳಿಕೆ ಹೇಳ್ತೀವಿ, ನಮ್ಮ ಬೀಜಗಳೇನು, ನಾವು ಯಾಕೆ ಸಂರಕ್ಷಣೆ ಮಾಡಬೇಕು, ನಮ್ಮ ಸ್ಥಳೀಯ ಸಂಸ್ಕೃತಿಯನ್ನು ಯಾಕೆ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ವಿವರಣೆ ಕೊಟ್ಟು ಅದನ್ನು ಸಂರಕ್ಷಿಸ್ತಾ ಇದ್ದೀವಿ. ನನ್ನಲ್ಲಿ ಹೋದ ವರ್ಷ ನೂರು ತಳಿಯನ್ನು ಸಂರಕ್ಷಣೆ ಮಾಡಿ ಬೆಳೆದಿದ್ದೀನಿ. ಈ ಸಾರಿ ಅದರೊಂದಿಗೆ ಇನ್ನೂರನ್ನು ಕೂಡ ಸಂಗ್ರಹಿಸಿ ಸಂಗ್ರಹಿಸಿದ್ದೀನಿ. ಈ ಸಾರಿ ಮುನ್ನೂರು ಬೆಳೀತಿದ್ದೀನಿ ನಾನು. ಅದಲ್ಲದೆ ದ್ವಿದಳ ಧಾನ್ಯಗಳು ಕೂಡ ನನ್ನಲ್ಲಿವೆ. ಉದ್ದು, ಹಸಿರು, ಅಲಸಂದೆ, ಎಳ್ಳು, ತರಕಾರಿ ಬೀಜಗಳಿವೆ ಒಂದು ನೂರು ಇನ್ನೂರ ವೆಜಿಟಬಲ್ ಸೀಡ್ಸ್. ಹೀಗೆ ನಮ್ಮ ನಮ್ಮಂಥ ಸಂರಕ್ಷಕರು ಕರ್ನಾಟಕದಲ್ಲಿ ಒಂದು ಇನ್ನೂರು ಮುನ್ನೂರು ಜನ ಇದ್ದೀವಿ ನಾವು. ನಮ್ಮಿಂದ ಎಲ್ಲರನ್ನೂ ಕೂಡ ನಾವು ಆ ಮಟ್ಟಕ್ಕೆ ತಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಇದು ರತ್ನಚೂಡಿ ನೂರ ಅರವತ್ತರಿಂದ ನೂರ ಎಪ್ಪತ್ತು ದಿನಕ್ಕೆ ಬರ್ತಕ್ಕಂಥ ಭತ್ತ. ಇದು ಸಣ್ಣ ಮಗುವಿನಿಂದ ಸಾಯ ಮುದುಕನವರೆಗೂ ಕೂಡ ಅನ್ನವನ್ನು ತಿನ್ಬೋದು. ಬಹಳ ರುಚಿ ಇರುತ್ತೆ, ಮೃದು ಇರುತ್ತೆ. ಹಾಗೂ ಇದು ಇಪ್ಪತ್ನಾಲ್ಕು ಗಂಟೆ ಇಟ್ಟರು ಕೂಡ ಆಳಸ್ಕೊಳ್ಳೋದಿಲ್ಲ, ಅನ್ನ ಕೆಡೋದಿಲ್ಲ, ಅನ್ನ ಬಹಳ ಮೃದುವಾಗಿರುತ್ತೆ. ಇದರಲ್ಲಿ ದೋಸೆ, ಇಡ್ಲಿ ತಿಂಡಿನೂ ಕೂಡ ಮಾಡ್ಬೋದು. ಊಟಕ್ಕೂ ಚೆನ್ನಾಗಿರುತ್ತೆ, ಹೊಟ್ಟೆ ಬೇಗ ಹಸಿಯೋದಿಲ್ಲ. ಇದು ಷಷ್ಟಿಕ ಶಾಲೆ ಅಂತ ಭತ್ತದ ಹೆಸರು. ಷಷ್ಠಿ ಅಂದರೆ ಆರು, ಷಷ್ಟಿಕ ಅಂದರೆ ಸಂಸ್ಕೃತದಲ್ಲಿ ಅರವತ್ತು. ಯಶಸ್ವಿ ಅರವತ್ತರಿಂದ ಎಪ್ಪತ್ತು ದಿವಸಕ್ಕೆ ಬರ್ತಕ್ಕಂಥ ಒಂದು ಭತ್ತದ ತಳಿ. ಇದರದು ಕೆಂಪಕ್ಕಿ, ಕೆಂಪಕ್ಕಿ ಬರುತ್ತೆ ಇದರಲ್ಲಿ. ಇದರಲ್ಲಿ ಇಪ್ಪತ್ತು ರೋಗವನ್ನು ವಾಸಿ ಮಾಡ್ತಕ್ಕಂಥ ಶಕ್ತಿ ಈ ಭತ್ತಕ್ಕಿದೆ. ಇದು ಇಳುವರಿ ಕಡಿಮೆ, ಔಷಧಿಯ ಭತ್ತ ಇದು.
ಇದರಲ್ಲಿ ಶುಕ್ಲ ಧಾತು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ಇದರಿಂದ ಇದ್ರ ಗಂಜಿ ಕುಡಿದ್ರೆ ಹೃದಯ ರೋಗ ಹೋಗುತ್ತೆ, ವೀರ್ಯಾಣು ವೃದ್ಧಿ ಆಗುತ್ತೆ, ರಕ್ತ ವೃದ್ಧಿ ಆಗುತ್ತೆ, ಮನುಷ್ಯನ ಶರೀರ ಬಹಳ ಕಾಂತಿಯುತವಾಗುತ್ತೆ. ನಮ್ಮ ಸಣ್ಣ ರೈತರು ಏನಿದ್ದಾರೆ ಅವರು ಗಿಡ ಮರಗಳನ್ನ ನೆಡಬೇಕು ಅವ್ರ ಜಮೀನುಗಳಲ್ಲಿ, ಹಾಗೂ ರಾಸಾಯನಿಕ ವಿಷಯಗಳು ಬಳಸಬಾರ್ದು. ಈಗ ನಮ್ಮಲ್ಲಿ ಜಮ್ನೇರ್ಲೆ, ನಿಂಬೆ, ಹಲಸು ಈ ರೀತಿ ಕಡಿಮೆ ನೀರಲ್ಲಿ ಬೆಳೀತಕ್ಕಂಥ ಹಣ್ಣಿನ ಗಿಡಗಳಿವೆ, ಕಡಿಮೆ ನೀರಲ್ಲಿ ಬೆಳೀತಕ್ಕಂಥ ಭತ್ತ ಇದೆ, ಕಡಿಮೆ ನೀರಲ್ಲಿ ಕಡಿಮೆ ಅವಧಿಯಲ್ಲಿ ಬರ್ತಕ್ಕಂಥ ಧಾನ್ಯಗಳಿವೆ. ಅವ್ರನ್ನ ನಾವು ಪ್ರಯತ್ನಪಟ್ಟು ಅವ್ರ ಅವ್ರಿಗೆ ತಿಳುವಳಿಕೆ ಹೇಳಿ ನಾವು ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡ್ಬೋದು. ಇದಕ್ಕೆ ವ್ಯವಸ್ಥೆ ಇದೆ. ಸಣ್ಣ ಹಿಡುವಳಿದಾರರು ಬೆಳೆಯೋದ್ರಿಂದಲೇ ಈಗ ಈ ಜಗತ್ತು ಉಳಿದಿರೋದು. ಯಾಕೇನೆ ಅವ್ರು ಮಾಡ್ತಕ್ಕಂಥ ಹೈನುಗಾರಿಕೆ ಇರ್ಬೋದು, ಅವ್ರು ಮಾಡ್ತಕ್ಕಂಥ ಕೃಷಿ ಕೆಲಸಗಳಿರ್ಬೋದು, ಇದು ಅವರನ್ನು ದಿಕ್ತಪ್ಪಿಸ್ತಕ್ಕಂಥ ಹುನ್ನಾರ, ಬಹುರಾಷ್ಟ್ರೀಯ ಕಂಪನಿಗಳ ಹುನ್ನಾರ ಇದು. ಈಗ ಅವರು ವಿಮಾನದಿಂದ ಬಿತ್ತಕ್ಕಂಥದ್ದು, ಆ ಪೆಸ್ಟಿಸೈಡ್ಸ್ ಹೊಡಿತಕ್ಕಂಥದ್ದು, ವಿಷ ರಾಸಾಯನಿಕಗಳು, ಇದು ಜಾಗತಿಕ ತಾಪಮಾನವನ್ನು ಹದಗೆಡಿಸ್ತಾ ಇದೆ. ಅದೇ ಸಣ್ಣ ರೈತರು ಆ ಕೆಲಸ ಮಾಡೋಕೆ ಹೋಗಲ್ಲ. ತಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಆ ಜೀವ ವೈವಿಧ್ಯವನ್ನು ಈ ಇದರಲ್ಲಿ ಉಳಿಸ್ಕೊಂಡು ಬದುಕತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅವ್ರನ್ನ ಸಂರಕ್ಷಿಸ್ತಕ್ಕಂಥದ್ದು ನಮ್ಮೆಲ್ಲರ ಕೆಲಸ. ಬಿ ಟಿ ಕಾಟನ್ ಏನು ಇತ್ತು, ಆ ಬಿ ಟಿ ಕಾಟನ್ ಕೊಡ್ತಿದ್ದಂಥ ಕಂಪ್ನಿಗಳ ಮೇಲೆ ನಾವು ದಾಳಿ ಮಾಡಿದ್ದೀವಿ. ಆ ಬಿ ಟಿ ಗಿಡಗಳನ್ನೆಲ್ಲ ಕಿತ್ತಿಟ್ಟಿದ್ದೀವಿ. ಬಿ ಟಿ ಭತ್ತ ಇದೆಯಲ್ಲ, ಬಯೋಟೆಕ್ನಿಕಲ್, ಆ ಜೈವಿಕ ತಂತ್ರಜ್ಞಾನದದು, ಅದರಿಂದ ಮನುಷ್ಯನ ಮೇಲೆ ಏನು ದುಷ್ಪರಿಣಾಮ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ ಅದನ್ನೆಲ್ಲ ಕಿತ್ತಾಕಿದ್ದೀವಿ. ನಮ್ಮಂತೆ ನಮ್ಮ ಸ್ನೇಹಿತರೊಬ್ಬರು ನಾಗಪ್ಪ ನಿಂಬೆಗುಂದಿ ಅಂತಿದ್ದಾರೆ, ಅವ್ರ ಹತ್ರ ನಲವತ್ತು ದೇಶೀಯ ತಳಿ ಕಾಟನ್ ಸೀಡ್ಸ್ ಇವೆ. ಇದು ದೊಡ್ಡ ಸವಾಲೇ. ನಾವುಗಳು ರೈತರಿಗೆ ಸ್ಪಂದಿಸಿ ನಮ್ಗಾಗ್ತಕ್ಕಂಥ ಅನ್ಯಾಯ ಅಕ್ರಮಗಳು ಏನು, ನಾವು ಬೀಜ ಸ್ವಾತಂತ್ರ್ಯ ಹೇಗೆ ಕಳ್ಕೊತೀವಿ, ಹಿಂದೆ ಎಷ್ಟಿದ್ದು ಈಗ ಎಷ್ಟಿವೆ, ಏನಾಗ್ತಾ ಇದೆ ಅನ್ನೋದನ್ನು ಮನವರಿಕೆ ಮಾಡಿ ಆ ಸವಾಲನ್ನು ಕೂಡ ನಾವು ಸ್ವೀಕರಿಸಿ ನಮ್ಮ ಬಿತ್ತನೆ ತಳಿಗಳನ್ನು ಉಳಿಸ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಆಹಾರದ ಸಾರ್ವಭೌಮತ್ವವನ್ನು ನಾವು ಸಾಧಿಸ್ಕೋಬೋದು. ನಮ್ಮಲ್ಲಿ ಒಳ್ಳೆಯ ಭೂಮಿ ಇದೆ, ಒಳ್ಳೆಯ ಸೂರ್ಯನ ಬೆಳಕಿದೆ, ಒಳ್ಳೆಯ ಬಿತ್ತನೆ ಬೀಜಗಳಿದೆ. ಇದರಿಂದ ನಾವು ನಮ್ಮನ್ನು ಅದರಲ್ಲಿ ತೊಡಗಿಸ್ಕೊಂಡಾಗ ಆಹಾರದಲ್ಲಿ ಸಾರ್ವಭೌಮತ್ವ ಸಾ ಸಾಧಿಸ್ಬೋದು. ಈ ದೇಶದಲ್ಲಿ ಅರವತ್ತರಿಂದ ಎಪ್ಪತ್ತು ಭಾಗ ರೈತರಿದ್ದಾರೆ. ಈ ರೈತರು ಇವರು ಎರಡು ವರ್ಷ ತಿಂದರೂ ಕೂಡ ಮುಗಿನಾರ್ದಿದಷ್ಟು ಧಾನ್ಯ ಬೆಳೆದಿದ್ದಾರೆ. ಈ ಕಂಪನಿಗಳು ತಮ್ಮ ಹುನ್ನಾರಕ್ಕೋಸ್ಕರ, ಕಂಪನಿ ಕೃಷಿ ಮಾಡೋದಕ್ಕೋಸ್ಕರ ನಮ್ಮ ರೈತರನ್ನು ಒಕ್ಕಲೆಬ್ಸೋದಕ್ಕೆ ಒಂದೊಂದು ಹುನ್ನಾರಗಳು ಮಾಡ್ತಾ ಇದ್ದಾವೆ. ಸಣ್ಣ ರೈತರಿಂದ ಮಾತ್ರ ಈ ದೇಶಕ್ಕೆ ಅನ್ನವನ್ನು ಒದಗಿಸೋದಕ್ಕೆ ಸಾಧ್ಯ. ಕಂಪನಿಗಳಿಂದ ಈ ದೇಶಕ್ಕೆ ಅನ್ನ ಅಥವಾ ಆರ್ಥಿಕ ವ್ಯವಸ್ಥೆಯನ್ನು ಒದಗಿಸೋಕ್ಕೆ ಸಾಧ್ಯ ಇಲ್ಲ. ಸಣ್ಣ ರೈತರು ಪ್ರತಿಯೊಂದು ಹಂತದಲ್ಲೂ ಕೂಡ ತಮ್ಮ ಜೀವಮಾನವನ್ನೇ ಆ ಭೂಮಿಗೆ ರಕ್ಷಾ ಕವಚವಾಗಿಟ್ಟು ಭೂಮಿಯನ್ನು ಕೂಡ ರಕ್ಷಿಸ್ತಾರೆ. ಇಲ್ಲಿ ಹವಾಮಾನ ವೈಪರೀತ್ಯತೆ ಅಥವಾ ಜೀವ ವೈವಿಧ್ಯ ಇದನ್ನೆಲ್ಲನೂ ಪಣ ತೊಟ್ಟು ರಕ್ಷಿಸಿ ಈ ದೇಶವನ್ನು ಕಾಪಾಡಿಸ್ತಕ್ಕಂಥ ಶಕ್ತಿ ಈ ದೇಶದ ಮೂಲ ನಿವಾಸಿಗಳಾದ ಅನ್ನದಾತರಿಗಿದೆ.
ಇಡೀ ವಿಶ್ವದಲ್ಲಿ ಏನು ನಾವು ಇದ್ದೀವಿ, ಮಾನವ ವಿಶ್ವ ಮಾನವರಾಗಿ ಬದುಕೋಕ್ಕೋಸ್ಕರ ನಮ್ಮ ಎಲ್ಲವನ್ನ ಆ ವಿಶ್ವ ಸಂರಕ್ಷಣೆಗೆ ವಿಶ್ವ ಅನ್ನದಾತರಾಗಿ ನಾವು ವಿಶ್ವಕ್ಕೆ ಎಲ್ಲ ಜೀವ ವೈವಿಧ್ಯಗಳನ್ನು ಈ ಕೊಡಬೇಕು. ಸಕಲ ಜೀವಾತ್ಮರಿಗೆ ಲೇಷನೆ ಬಯಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಇಡೀ ವಿಶ್ವದ ಜನ ಸಮುದಾಯಕ್ಕೆ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ.